ಶ್ರೀ ಕೃಷ್ಣ ಗೋವಿಂದ ಹರೇ ಮುರಾರೆ, ಹೇ ನಾಥ ನಾರಾಯಣ ವಾಸುದೇವ. ಶ್ರೀ ಕೃಷ್ಣ ಗೋವಿಂದ ಹರೇ ಮುರಾರೆ, ಹೇ ನಾಥ ನಾರಾಯಣ ವಾಸುದೇವ.
ಹರಿ ಶ್ರೀ ಗಣಪತಿಯೇ ನಮಃ. ಅವಿಘ್ನಮಸ್ತು. ಶ್ರೀ ಗುರುಭ್ಯೋ ನಮಃ. ಗುರುಚರಣಂ ಶರಣಂ, ಗುರು ಚರಣಂ ಶರಣಂ, ಗುರು ಚರಣಂ ಶರಣಂ. ಮೈಸೂರು ಕುಲದೇವಿ ಚಾಮುಂಡೇಶ್ವರಿ ಅಮ್ಮನ ಪಾದಕ್ಕೆ ಸಮರ್ಪಣೆ ಮಾಡಿ ನಾಲ್ಕು ಮಾತುಗಳನ್ನ ಮಾಡ್ತಾ ಇದ್ದೀನಿ. ಈ ದಿನ ಮುಂದೆ ಬರುವಂಥ ಸೋಮವಾರ ದಿನ ಶ್ರೀಕೃಷ್ಣ ಜನ್ಮಾಷ್ಟಮಿ ದಿನದಂದು ಶ್ರೀಕೃಷ್ಣ ಪರಮಾತ್ಮನ ಒಲಿಸ್ಕೊಳ್ಳೋ ಏನು ಮಾಡಬಹುದು ಎಂಬ ಒಂದು ವಿಚಾರವಾಗಿ ತಮ್ಮೆಲ್ಲರ ಮುಂದೆ ನೀಡುತ್ತಾ ಇದ್ದೀನಿ. ಇದು ಬೆಲೆ ಕಟ್ಟೋಕ್ಕಾಗದಂಥ ವಿಚಾರ. ಎಷ್ಟು ಹೇಳಿದ್ರು ಮುಗಿದೇ ಇರೋ ಕತೆ, ಎಷ್ಟು ಹೇಳಿದ್ರು ಸಾಲದೇ ಇರೋ ಕತೆ, ಎಷ್ಟು ಕೇಳಿದರೂ ಅದು ಆನಂದ ಪಡುವಂಥ ವಿಚಾರ. ಮಾನವ ಕುಲದಲ್ಲಿ ಪ್ರತಿಯೊಬ್ಬ ಮನುಷ್ಯನು ಆ ಶ್ರೀಕೃಷ್ಣ ಪರಮಾತ್ಮನ ಆರಾಧನೆ ಮಾಡಿರೋ ಯಾರೂ ಸೋಲಿನ ಪದವನ್ನೇ ಕಂಡಿಲ್ಲ. ಬಹುಶಃ ಅವರ ಆರಾಧನೆಯಲ್ಲಿ ಹಲವಾರು ಶೋಧನೆಗಳು ಬಂದರೂ ಆ ಭಗವಂತ ಅವ್ರನ್ನ ಕೈ ಬಿಡೋದಿಲ್ಲ. ಈ ರೀತಿಯಾದಂಥ ವಿಚಾರವನ್ನು ತಮ್ಮ ಮುಂದೆ ಇಡ್ತಾ ಇದ್ದೀನಿ. ಏನಪ್ಪ ಅಂತ ಹೇಳಿದ್ರೆ, ಈ ಸೋಮವಾರ ಇಪ್ಪತ್ತಾರನೇ ತಾರೀಕು ಶ್ರೀಕೃಷ್ಣ ಪರಮಾತ್ಮ ಜನ್ಮಾಷ್ಟಮಿ. ಆ ದಿನ ಮನೆಯಲ್ಲಿ ಎಲ್ಲರೂ ಸ್ನಾನ ಮಾಡಿ ಬೆಳಗ್ಗೆ ಶುಚಿಯಾಗಿ ವಿಭೂತಿಯನ್ನೆಲ್ಲ ಧರಿಸಿ, ಗಂಧವನ್ನು ಧರಿಸಿ, ನಿಮ್ಮ ನಿತ್ಯ ಆಚರಣೆ ಪೂಜೆಗಳನ್ನೆಲ್ಲ ಮಾಡಿದ ನಂತರ ಶ್ರೀಕೃಷ್ಣ ಪರಮಾತ್ಮನ ಒಂದು ಫೋಟೋವನ್ನು ಮಡಗಿ ತುಳಸಿ ಮಾಲೆಯನ್ನು ಹಾಕಿ ಇಚ್ಛಾನುಸಾರ ಪೂಜೆ ಮಾಡಬೇಕು. ಅದು ಯಾವ ರೀತಿ ಮಾಡೋದು? ಅವ್ರಿಗೆ ಇಷ್ಟವಾದ ನೈವೇದ್ಯ ಏನು? ಆ ಇಷ್ಟವಾದ ನೈವೇದ್ಯ ಸಕ್ಕರೆ ಪಾಯಸ. ಸಕ್ಕರೆ ಪಾಯಸ ಅಂದರೆ ಅನ್ನದಲ್ಲಿ ಸಕ್ಕರೆ ಪಾಯಸ ಮಾಡಬೇಕು, ಹಾಲಿನ ಪಾಯಸ. ಈ ಹಾಲಿನ ಪಾಯಸದಲ್ಲಿ ಭಾರಿ ವಿಶೇಷ ಇದೆ. ಅದು ಏನು, ತಾಮ್ರ ಹಿತ್ತಾಳೆ ಪಾತ್ರೆಯಲ್ಲಿ ಅದನ್ನು ಮಾಡಿದ್ರೆ ಭಾರಿ ಶ್ರೇಷ್ಠ ವಿಶಿಷ್ಟ ಅಂತೆಲ್ಲ ಹೇಳ್ತಾರೆ. ಅದು ಎಲ್ಲರೂ ಅದು ದೇವಸ್ಥಾನಗಳಲ್ಲಿ ಹಾಲಿನ ಪಾಯಸ, ಸಕ್ಕರೆಯಲ್ಲಿ ಅನ್ನವನ್ನು ಬೇಯಿಸಿ ಪರಮಾತ್ಮನಿಗೆ ನೈವೇದ್ಯ ಕೊಡುವಂಥದ್ದು. ಅದು ಶುದ್ಧ ಜಲದಿಂದ ನಿಷ್ಠೆಯಿಂದ, ಭಕ್ತಿಯಿಂದ, ನಿಷ್ಕಲ ಮನಸ್ಸಿನಿಂದ, ಭಕ್ತಿಪೂರ್ವಕವಾಗಿ ಯಾವ ಚಿಂತೆಯೂ ಇಲ್ಲದೆ ಶ್ರೀಕೃಷ್ಣ ಪರಮಾತ್ಮನ ನಂಬಿ ತಮ್ಮ ಕಷ್ಟ ದುಃಖಗಳನ್ನೆಲ್ಲ ಮನಸ್ಸಿನಲ್ಲಿಟ್ಟೆ ಪರಮಾತ್ಮನ ಪಾದಾರ್ಪಣೆ ಮಾಡಬೇಕು. ಈ ನೈವೇದ್ಯನ ಮಾಡಿ ಓಂ ಕೃಷ್ಣಾಯ ನಮಃ, ಓಂ ಕೃಷ್ಣಾಯ ನಮಃ, ಓಂ ಕೃಷ್ಣಾಯ ನಮಃ, ಓಂ ಕೃಷ್ಣಾಯ ನಮಃ ಹೀಗೆ ನೂರೆಂಟು ಬಾರಿ ಹೇಳ್ಬೇಕು. ನೂರೆಂಟು ಬಾರಿ ಹೇಳ್ಕೊಂಡು ನಿಮ್ಮ ಇಚ್ಛೆಯ ಕಾರ್ಯಗಳನ್ನೆಲ್ಲ ಅವರಲ್ಲಿ ಪಾದಾರ್ಪಣೆ ಇಟ್ಟು ಬೇಡ್ಕೋಬೇಕು. ಪರಮಾತ್ಮ ನನ್ನ ಜೀವನದಲ್ಲಿ ಒಳ್ಳೆಯ ಜೀವನ ಕೊಡಪ್ಪ, ನಿಮ್ಮ ಕಷ್ಟಗಳನ್ನೆಲ್ಲ ಏನೇನು ಕೇಳಬೇಕು ಎಲ್ಲ ಕೇಳಬೇಕು. ಕೇಳ್ಬಿಟ್ಟು ಓಂ ಕೃಷ್ಣಾಯ ನಮಃ ಅನ್ನೋದು ಬೆಳಗ್ಗೆ ಸಂಜೆ ಬೆಳಗ್ಗೆ ಸಂಜೆ ನೂರೆಂಟು ಬಾರಿ ಹಂಗೆ ಹೇಳ್ತಾ ಬಂದರೆ ನಲವತ್ತೆಂಟು ದಿವಸದ ಒಳಗೆ ನಿಮ್ಮ ಇಚ್ಛಾ ಕಾರ್ಯಗಳು ಕಾರ್ಯಸಾಧ್ಯವನ್ನು ಮಾಡಿಕೊಡ್ತಾರೆ ಶ್ರೀಕೃಷ್ಣ ಪರಮಾತ್ಮ. ಅದಕ್ಕೆ ಏನು ಮಾಡಬೇಕು? ಪ್ರತಿ ಗುರುವಾರನೂ ಇದೇ ರೀತಿ ಹಾಲಿನ ಪಾಯಸ ಮಾಡಿ ಮಾಡಬೇಕು. ಏಕಾದಶಿ ವ್ರತಾನುಷ್ಠಾನನೂ ಮಾಡಬೇಕು. ಅಕ್ಕಿ ಪದಾರ್ಥ ಏನು ತಿನ್ನಬಾರ್ದು ಆ ದಿನ. ಸಂಜೆ ಹೊತ್ತು ಆಪಲ್ ಗೀಪಲ ತಗೋಬೋದು. ಒಂದು ಪಕ್ಷ ನಿಮ್ಮ ಮನೆಯಲ್ಲಿ ಆರೋಗ್ಯ ಇಲ್ದಿರೋರು ಯಾರು ಇದ್ದರೆ ಅವ್ರಿಗೆ ಮಾಡಬೇಕು ಅಂದರೆ ಅವ್ರಿಗೇನು ಇದರಲ್ಲಿ ಅಭ್ಯಂತರ ಇಲ್ಲ, ಏನು ಬೇಕಾದ್ರೂ ಫುಡ್ ತೊಗೋಬೋದು, ಮಾತ್ರೆ ತಗೋಬೋದು, ಎಲ್ಲ ಮಾಡ್ಬೋದು. ಆದರೆ ನಿಷ್ಕಲ ಮನಸ್ಸಿನಿಂದ ಪರಮಾತ್ಮನನ್ನು ಕರೆದು ಈ ಪೂಜೆಗಳನ್ನು ಮಾಡ್ತು ಅಂತ ಹೇಳಿದ್ರೆ ಖಂಡಿತವಾಗಲೂ ಅವರ ದುಃಖವನ್ನು ಹರಣ ಮಾಡಲು ಸಂದೇಹವೇ ಇಲ್ಲ. ನೂರಕ್ಕೆ ನೂರು ಪಾಲು ಸತ್ಯಾಂಶ ಇದು. ತುಳಸಿ ದಳದಿಂದ ಅವರಿಗೆ ಅರ್ಚನೆ ಮಾಡಿ ಈ ಓಂ ಕೃಷ್ಣಾಯ ನಮಃ ಎಂಬ ಪದದಿಂದ ನೀವು ಎಷ್ಟು ಹೇಳ ಹೇಳ್ತೀರೋ ಅಷ್ಟು ನಿಮಗೆ ನಿಮ್ಮ ಸಂಕಟ, ನಿಮ್ಮ ಕರ್ಮಗಳನ್ನು ಕಳೆಯೋದಕ್ಕೂ ಅವಕಾಶ, ನಿಮ್ಮ ಜೀವದಲ್ಲಿ ಜೀವನದಲ್ಲಿ ದುಃಖಗಳನ್ನು ಕಳೆದು ಸುಖವನ್ನು ಕೊಡುವಲ್ಲಿ ಸಂದೇಹವೇ ಇಲ್ಲ. ನೆಮ್ಮದಿಯನ್ನು ಕೊಡ್ತಾನೆ, ಆರೋಗ್ಯ ಭಾಗ್ಯವನ್ನು ಕೊಡ್ತಾನೆ, ಸಂಪತ್ತನ್ನು ಕೊಡ್ತಾನೆ, ಸ್ಥಿರ ಆಸ್ತಿ ಕೊಡೋದ್ರಲ್ಲಿ ಸಂದೇಹವೇ ಇಲ್ಲ. ಸ್ಥಿರ ಆಸ್ತಿ ಅಂತ ಹೇಳಿದ್ರೆ ನೆಮ್ಮದಿ ಜೊತೆಗೆ ನಿಮಗೆ ನಿತ್ಯ ಜೀವನ ಮಾಡೋಕ್ಕೆ ಅಂತ ಉಪಾಯಗಳನ್ನು ಅದರಲ್ಲಿ ಕೊಡ್ತಾರೆ. ಅದಕ್ಕೆ ಗುರುವಾರ ಕೃಷ್ಣ ಜನ್ಮಾಷ್ಟಮಿ ದಿನದಂದು ಈ ರೀತಿ ಪೂಜೆ ಮಾಡಿ ಅವರಿಗೆ ಸಲ್ಲಿಸಿ ಪ್ರತಿ ಗುರುವಾರ ನೀವು ಮಾಡಿ ಹಂಗೆ ಒಂದು ಸ್ವಲ್ಪ ನಿಮ್ಮ ಕೈಲಿ ಆದಷ್ಟು ಮಾಡಿ. ಒಂದು ಮಂಡಲ ಕಾಲದಲ್ಲಿ ಎಷ್ಟು ನಾಲ್ಕು ವಾರ ಸಿಗ್ತದೆ, ಅದರಲ್ಲಿ ಮೂರನೇ ವಾರ ಭಾರಿ ವಿಶೇಷವಾಗಿ ಮಾಡಿ ಏಕಾದಶಿ ವ್ರತಾನುಷ್ಠಾನ ಮಾಡಿ ಆ ಪರಮಾತ್ಮನಿಗೆ ಸಲ್ಲಿಸಿ. ಆ ನಲವತ್ತೆಂಟು ದಿವಸದೊಳಗೆ ನಿಮಗೆ ಏನಾದರೂ ಒಂದು ಮಾಹಿತಿ ಸಿಗುತ್ತೆ, ಶುಭ ಶುಭ ಮಾಹಿತಿ ಖಂಡಿತವಾಗ್ಲೂ ಸಿಕ್ಕೇ ಸಿಗುತ್ತೆ. ನಿಷ್ಕಲ ಮನಸ್ಸಿನಿಂದ ಮಾಡಬೇಕು. ಒಂದು ಪಕ್ಷ ಮನೆಯಲ್ಲಿ ನಿಮಗೆ ಏನು ಮಾಡೋಕ್ಕಾಗ್ತಿಲ್ಲ, ಈ ಸೌಲಭ್ಯಗಳಿಲ್ಲ, ನಿಮಗೆ ಮಾಡೋದಕ್ಕೆ ತುಂಬ ಕಷ್ಟವಾಗುತ್ತೆ, ನಿಮಗೆ ಮಾಡೋದಕ್ಕೆ ಆಗೋದಿಲ್ಲ ಅಂತ ಹೇಳಿದ್ರೆ ಕೃಷ್ಣ ಪರಮಾತ್ಮನ ಫೋಟೋನು ತಗೊಂಡು ನಿಮ್ಮ ಮನೇಲಿ ಮಡಗಿ ಇದು ಮಾಡೋಕ್ಕಾಗದೇ ಇರೋಂಥ ಪಕ್ಷದಲ್ಲಾದರೆ ನಿಮ್ಮ ಮನೆ ಹತ್ರ ಅಂತ ಕೃಷ್ಣ ಪರಮಾತ್ಮನ ದೇವಸ್ಥಾನದಲ್ಲಿ ಹೋಗಿ, ಕೃಷ್ಣ ಪರಮಾತ್ಮನ ದೇವಸ್ಥಾನ ಇಲ್ವಾ, ಮಹಾವಿಷ್ಣು ದೇವಸ್ಥಾನಕ್ಕೆ ಹೋಗಿ, ಈ ಥರ ದೇವಾಲಯ, ವಿಷ್ಣು ಅಂಶದ ದೇವಸ್ಥಾನದಲ್ಲಿ ಹೋಗಿ ಒಂದು ತುಳಸಿ, ಐದು ರೂಪಾಯಿ ತುಳಸಿ, ಹತ್ತು ರೂಪಾಯಿ ತುಳಸಿ ನಿಮ್ಮ ಹಿತಾಸಕ್ತಿ ಅಂತ ಕೊಟ್ಟು ಮನಸಾರೆ ಪ್ರಾರ್ಥನೆ ಮಾಡಿಕೊಂಡು ಓಂ ಕೃಷ್ಣ ಅನ್ನೋ ದೇವಸ್ಥಾನದಲ್ಲೇ ಕೂತ್ಕೊಂಡು ನೂರೆಂಟು ಸತಿ ಹೇಳ್ಕೊಳ್ಳಿ. ಈ ರೀತಿ ಮಾಡೋದ್ರಿಂದ ನಿಮಗೆ ನಿಮ್ಮ ಸಮಸ್ಯೆಗಳಿಂದ ನೀವು ಪಾರಾಗಬಹುದು, ಇದರಲ್ಲಿ ಸಂದೇಹವೇ ಇಲ್ಲ. ಈ ಎರಡು ಮಾತನ್ನು ಹೇಳಿ ಮುಗಿಸಿದ್ದೀನಿ. ಎಲ್ರಿಗೂ ಆ ಶ್ರೀಕೃಷ್ಣ ಪರಮಾತ್ಮ ನಿಮ್ಮೆಲ್ಲರನ್ನು ರಕ್ಷಣೆ ಕೊಡಲಿ, ಕಾಪಾಡಲಿ, ಒಳ್ಳೆಯದಾಗಲಿ, ಯಶಸ್ವಿಯಾಗಲಿ, ನೆಮ್ಮದಿಯಾದ ಜೀವನ ಕೊಡಲಿ, ಆರೋಗ್ಯವಾಗಿ ಕೊಡಲಿ ಅಂತ ಈ ಮೂಲಕ ಶ್ರೀಕೃಷ್ಣ ಪರಮಾತ್ಮನಲ್ಲಿ ನಾನು ಬೇಡ್ಕೊತೀನಿ. ಸರ್ವಮಂಗಳ ಮಾಂಗಲ್ಯ ಶಿಶುವಾತ ಸಾಧಿಗೆ ಶರಣೇ ತ್ರ್ಯಂಬಕೆ ಗೌರಿ ನಾರಾಯಣ. ಎಲ್ರಿಗೂ ಮಂಗಳವಾಗಲಿ.